Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಸ್ವಲ್ಪ ಎಕ್ಸಾಮ್ಸ್ ಟೆನ್ಷನ್ಸು, ನನ್ನ ಮಗಳು ಎಕ್ಸಾಮ್ ಇರೋ ಕಾರಣ ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನಿಧಾನ ಆಯಿತು. ಮತ್ತು ಹಾಗೆ ಹಿಂದೆ ನನಗೆ ಹುಷಾರು ತಪ್ಪಿತು. ಈಗೂ ವಾಯ್ಸಲ್ಲಿ ಗೊತ್ತಾಗ್ಬೋದು ಅನಿಸುತ್ತೆ, ತುಂಬ ಸಿವಿಯರಾಗಿ ಕೋಲ್ಡು ಮತ್ತು ತುಂಬ ಜ್ವರ ಇತ್ತು. ಅದಕ್ಕಾಗಿ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದು ನಿಧಾನ ಆಯಿತು. ಈಗಲೂ ಸ್ವಲ್ಪ ಮಾತಾಡೋಕೆ ಆಗ್ತಾಯಿಲ್ಲ, ಆದರೂ ತುಂಬ ಡಿಲೇ ಆಗಬಾರ್ದು ಅಂತ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಡಿಯೋ ಹೊರನಾಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಈಗ ಅದರ ನೆಕ್ಸ್ಟ್ ಕಂಟಿನ್ಯೂಯೇಷನ್ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ನನ್ನ ಹಸ್ಬೆಂಡ್ ಕೆಲಸದ ಮೇಲೆ ನಾವು ಹೋಗಿರೋದ್ರಿಂದ ಹೊರನಾಡಿಂದ ನಾವು ಮಂಗ್ಳೂರಿಗೆ ಹೋಗಿ ಅಲ್ಲಿ ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲಿಂದ ಉಡುಪಿಗೆ ಹೊರಟ್ವಿ. ಹೋಗ್ತಾ ಆನ್ the ಬರ್ತಾ ಆನ್ the way ಅಂತೂ ತುಂಬ ಚೆನ್ನಾಗಿತ್ತು. ಲೈಟಾಗಿ ಮಳೆ ಹನಿತಾ ಇತ್ತು ಮತ್ತು ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಅಲ್ಲಿಂದ ಘಾಟ್ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಬರ್ತಾ ನಮಗೆ ಸಾಗರ್ ಪ್ಯೂರ್ ವೆಜ್ ಅಂತ ರೆಸ್ಟೋರೆಂಟ್ ಸಿಗುತ್ತೆ. ಬೆಳಗ್ಗೆ ಬೇಗ ಟಿಫನ್ ಮಾಡಿರೋದ್ರಿಂದ ಆಲ್ರೆಡಿ ಹೊಟ್ಟೆ ಹಸಿತಾ ಇತ್ತು. ಸೊ ಇಲ್ಲಿ ಊಟ ಮಾಡ್ಕೊಂಬರೋಣ, ಮತ್ತೆ ಮುಂದೆ ಎಲ್ಲಿ ಸಿಗುತ್ತೋ ಏನೋ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿನ ಆ್ಯಂಬಿಯನ್ಸು ಚೆನ್ನಾಗಿದೆ ಮತ್ತು ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಅಪ್ಪ. ಇಲ್ಲಂತೂ ನಾವು ಹೋಗೋಷ್ಟರಲ್ಲಿ ಎ ಸಿ ಏನಿದೆ ಸೆಕ್ಷನ್ನು ಅಲ್ಲಿ ಕ್ಲೋಸ್ ಆಗಿತ್ತು. ಸೊ ಈಚೆನೇ ಕೂತು ತಿನ್ನಬೇಕಾಗಿತ್ತು. ಆದರೆ ಹೇಳ್ತೀನಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ನಾವಲ್ಲಿ ತೊಗೊಂಡಿದ್ದು, ನಾನು ನಮ್ಮ ಅತ್ತೆ ಮೀಲ್ಸ್ ತೊಗೊಂಡ್ವಿ. ಮತ್ತು ನನ್ನ ಮಕ್ಕಳಿಬ್ಬರೂ ರೋಟಿ ಮತ್ತು ಪನ್ನೀರ್ ಬಟರ್ ಮಸಾಲ ತೊಗೊಂಡ್ರು. ಅಲ್ಲಿ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ನಾವು ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದು ಬಂದಿದ್ದು ಉಡುಪಿಗೆ. ಅಲ್ಲಿ ಮಲ್ಪೆ ಬೀಚ್ಗೆ ಹೋಗೋಣ ಅಂತ ಬೀಚಿಗೆ ಬಂದ್ವಿ. ಬೀಚಿಗೆ ಬರೋ ಅಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ ಸಂಜೆ ಆಗೋಗಿತ್ತು. ನನ್ನ ಚಿಕ್ಕ ಮಗಳಂತೂ ತುಂಬ ಆಸೆ ಪಡ್ತಾಯಿದ್ಲು, ಬೀಚಲ್ಲಿ ಆಟ ಆಡಬೇಕು ಆಟ ಆಡಬೇಕು ಅಂತ ಅಂದ್ಬಿಟ್ಟು. ಬಟ್ ತೀರಾ ಸಂಜೆ ಆಗಿರೋದ್ರಿಂದ ಅವರಪ್ಪ ಬಿಡಲಿಲ್ಲ ನೀರಲ್ಲಿ ಆಡಲಿಕ್ಕೆ. ಬೆಳಗ್ಗೆ ಬರೋಣ ಬಾ ಅಂತ ಅಂದ್ಬಿಟ್ಟು ಅವಳನ್ನ ಸಮಾಧಾನ ಮಾಡಿ ಹೆಂಗೋ ಇದು ಮಾಡಿಕೊಂಡ್ರು. Because ಯಾಕೆ ಅಂತಂದರೆ ಸಂಜೆ ಆಗ್ತಾ ಆಗ್ತಾ ಅಲೆಗಳ ಫೋರ್ಸು ತುಂಬಾ ಜೋರಾಗಿತ್ತು. ಅದಕ್ಕೆ ಬೇಡ ಅಂತಂದರು ಅವರಪ್ಪ. ಮತ್ತು ಮೋಡನೂ ಅಷ್ಟೇ, ತುಂಬ ಇದ್ದಕ್ಕಿದ್ದಂಗೆ ಮೋಡ ಮೋಡ ಮುಚ್ಕೊತಾ ಬಂತು. ನಾನು ಅದೇ ಅಂದೆ, ತುಂಬ ಜೋರಾಗೆ ಬರುತ್ತೆ ಮಳೆ, ಬನ್ನಿ ಇಲ್ಲಿಂದ ಹೊರಟು ಬಿಡೋಣ ಅಂತ ಅಂದ್ಬಿಟ್ಟು. ಬಟ್ ನನ್ನ ಮಕ್ಕಳನ್ನು ಕೇಳಬೇಕಾ, ಬೀಚ್ ಹತ್ರ ಹೋದರೆ ಅಂತೂ ಬರೋದಿಲ್ಲ ಅವರು. ಅದು ನನ್ನ ಮಕ್ಳಿಗೆ ತುಂಬ ಖುಷಿ ಬೀಚ್ ಹತ್ರ ಈ ಥರ ಆಡಲಿಕ್ಕೆ. ಮತ್ತು ಯಾರೂ ಇಲ್ಲದೇ ಇರೋ ಕಾರಣ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂತ ಅವರಪ್ಪ ಬೇಡ, ನಾನು ಹೇಳ್ತಿದ್ದೀನಲ್ಲ ನೋಡಿ, ಅಲೆಗಳ ಫೋರ್ಸು ಬರ್ತಾ ಬರ್ತಾ ತುಂಬಾ ಜಾಸ್ತಿ ಆಗೋಯಿತು ಸಂಜೆ ಆಗ್ತಾ ಆಗ್ತಾ. ಸೊ ಅದಕ್ಕೆ ಬೇಡಮ್ಮ ಪುಟ್ಟ, ಯಾರೂ ಇಲ್ಲ, ಮತ್ತು ಇಲ್ಲಿ ಯಾರಾದರೂ ಆಡಲಿಕ್ಕೆಲ್ಲ ಬೆಳಗ್ಗೆ ಬರ್ತಾರಲ್ಲ, ಸರಿ ನಾವು ಆವಾಗಲೇ ಬರೋಣ ಬಾ ಅಂತ ಅಂದ್ಬಿಟ್ಟು ಬೆಳಗ್ಗೆ ಕರ್ಕೊಂಬರ್ತೀವಿ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡು ಪಾಪ ಅವಳನ್ನ ಅಲ್ಲಿಂದ ಕರ್ಕೊಂಬಂದ್ವಿ. ಯಾಕೆ ಅಂತಂದರೆ ಹುಡುಗರ್ಗೆ ಆಸೆ ಪಡ್ತಾರೆ, ಹಾಗನ್ಬಿಟ್ಟು ನಾವು ಸೇಫ್ಟಿ ಇದೆಯೋ ಇಲ್ವೋ ಅಂತ ನೋಡಬೇಕಲ್ವ. ಈವನ್ ನಾವು ಬೀಚ್ ಹತ್ರ ಹೋದರೆ ಮಕ್ಕಳಲ್ಲಿ ಮಕ್ಕಳಾಗ್ಬಿಡ್ತೀವಿ. ನಮಗೂ ನೀರು ಅಂತಂದರೆ ಎಷ್ಟೇ ದೊಡ್ಡವರಾದರೂ ಅಷ್ಟೇನೆ ನೀರು ಅಂತಂದರೆ ಚಿಕ್ಕ ಮಕ್ಕಳಾಗೇ ನಾವು ಅವ್ರ ಜೊತೆ ಬೆರೆತು ನಾವು ಚಿಕ್ಕ ಮಕ್ಕಳಾಗೆ ಹೋಗ್ಬಿಡ್ತೀವಿ. ಈ ಥರ ಬೀಚಲ್ಲಿ ಆಡಬೇಕು ಅಂತಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಬಟ್ ನನಗೂ ಬೇಜಾರಾಯಿತು, ಸ್ವಲ್ಪ ಮಿಸ್ ಆಯಿತು ಅಂತ. ನಾನು ಆಲ್ರೆಡಿ ಅವ್ರನ್ನ ಫೋರ್ಸ್ ಮಾಡಿ ಅಲ್ಲಿಂದ ಕರ್ಕೊಂಬರಲಿಲ್ಲ ಅಂತಂದಿದ್ರೆ ಗ್ಯಾರಂಟಿ ಮಳೇಲಿ ಸಿಕ್ಕಾಕೊಳ್ತಾ ಇದ್ವಿ. ನಾವು ಜಸ್ಟ್ ಬಂದು ಕಾರಲ್ಲಿ ಕೂತ್ವಿ, ಮಳೆ ಸ್ಟಾರ್ಟ್ ಆಯಿತು. ನಾನು ಅದನ್ನೇ ಹೇಳಿದೆ ನನ್ನ ಹಸ್ಬೆಂಡ್ಗೆ, ಇನ್ನೂ ಅಲ್ಲೇ ಇದ್ದಿದ್ರೆ ಅವ್ರ ಮಾತು ಕಟ್ಕೊಂಡು ಹಿಂಗೆ ಮಳೇಲಿ ಸಿಕ್ಕಾಕೊತ ಇದ್ವಿ. ಸಿಕ್ಕಾಪಟ್ಟೆ ಮಳೆ. ಸೊ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗಲಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ರೂಮ್ ಮಾಡೋಣ ಅಂದ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋಗಲಿಲ್ಲ, ಆನ್ the way ಹೋಗ್ತಾನೇ ನಾವು ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಅದರಿಂದ ಪರವಾಗಿಲ್ಲ, ನಮಗೆ ರೂಮು ಅಲ್ಲಿ ಹೋಗಿ ಹುಡ್ಕೋ ಅಂತ ಪ್ರಮೇಯ ಬರಲಿಲ್ಲ. ನಾವು ಇಲ್ಲಿ ರೂಮ್ ಮಾಡಿದ್ದು ಉಡುಪಿ ಕಂಫರ್ಟ್ಸ್ ಅಂತಂದ್ಬಿಟ್ಟು ಚೆನ್ನಾಗಿತ್ತು. ಇಲ್ಲಿ ಆ್ಯಂಬಿಯನ್ಸ್ ವೈಸು ಅಷ್ಟೇ, ರೂಮು ಅಷ್ಟೇ, ಸ್ಯೂಟ್ ರೂಮ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿನ ಸರ್ವಿಸಸ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿನ ಸ್ಟಾಫ್ಸು ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಎಷ್ಟು ಹೋದ ತಕ್ಷಣ ತುಂಬ ನಗ್ನಗ್ತಾ ಎಷ್ಟು ಖುಷಿಯಿಂದ ಬರಮಾಡಿಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂತಂದರೆ ನಿಜವಾಗ್ಲೂ ಎಲ್ಲೋ ಪರಿಚಯ ಇತ್ತೇನೋ ಅನ್ನೋ ಥರ, ಆ ಥರ ಎಲ್ಲಿ ಹೋದರೂ ಆ ಥರ ಫ್ರೆಂಡ್ಲಿ ಆಗಿರಬೇಕು. ಆಗ ಆ ಥರ ಮಾತಾಡಿದಾಗ ನಮಗೂ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಪ್ರೈಸಿಂಗ್ ವೈಸು ಅಷ್ಟೇ, ಅಂಥ ಕಾಸ್ಟ್ಲಿ ಅಂತಲೂ ಏನಿಲ್ಲ, ತುಂಬ ಚೆನ್ನಾಗಿತ್ತು. ಆ ಪ್ರೈಸಿಗೆ ತಕ್ಕಂಗೆನೇ ಚೆನ್ನಾಗಿತ್ತು. ನಾವು ಈ ರೂಮು ಕೊಟ್ಟಿದ್ದು ಬನ್ನಿ ಹೇಳ್ತೀನಿ. ರೂಮ್ಸ್ ಅಂತೂ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ತಗೊಂಡಿದ್ದು ಎ ಸಿ ರೂಮು, because ಉಡುಪಿಲಿ ಹೇಳ್ದಂಗೆ ಬಿಸಿಲಿಗೆ ಒಂದು ನಿಮಿಷ ಕೂಡ ಈಚೆ ಇರೋಕ್ಕಾಗೋದಿಲ್ಲ. ಸೆಕೆ ಹೆಂಗೆ ಇಳೀತಾ ಇರುತ್ತೆ ಅಂತಂದರೆ ಅಷ್ಟು ತುಂಬ ಸೆಕೆ, ಒಂಥರ ಹ್ಯೂಮಿಡಿಟಿ ತುಂಬ ಜಾಸ್ತಿನೇ ಇತ್ತು ಅಲ್ಲಿ. ಒಂಥರ ಗಾಳಿನೇ ಒಂಥರ ಬಿಸಿ ಗಾಳಿ. ಸೊ ಇದು ಅಷ್ಟೇ, ವಾಶ್ರೂಮ್ಸು ಅಷ್ಟೇನೆ ತುಂಬ ನೀಟಾಗಿತ್ತು. ಕ್ಲೀನಾಗಿ ರೂಮ್ಸ್ ಆಗಿರ್ಬೋದು, ವಾಶ್ರೂಮ್ಸ್ ಆಗಿರ್ಬೋದು, ಈ ಥರ ಕ್ಲೀನಾಗಿ ಇದ್ಬಿಟ್ರೆ ಯಾವುದೇ ಥರದ ಯೋಚನೆ ಇರೋದಿಲ್ಲ. ನಮಗಂತೂ ತುಂಬಾ ಇಷ್ಟ ಆಯಿತು. ಪ್ರೈಸಿಂಗ್ ವೈಸ್ ಹೇಳಬೇಕು ಅಂತಂದರೆ ನಾವು ಕೊಟ್ಟಿದ್ದು thousand five hundred rupees. Thousand five hundred ರುಪೀಸ್ಗೆ with A C ಯಾರು ಕೊಡ್ತಾರೆ, ಅದು ಸೀಸನಲ್ಲಿ ಯಾರು ಕೊಡ್ತಾರೆ ಹೇಳಿ ಅಲ್ವಾ? ಇದು ನೆಕ್ಸ್ಟ್ ದಿನದ ವ್ಲಾಗ್ ಆಗಿರುತ್ತೆ. ನಾವು ಸಂಜೆ ನಾನು ಫ್ರೆಶ್ ಅಪ್ ಆಗಿ ನಾವು ಟೆಂಪಲ್ಗೆಲ್ಲ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ವೀಡಿಯೋನ ಆಗ ಎಂಡ್ ಮಾಡಲಿಕ್ಕಾಗಲಿಲ್ಲ. ಮತ್ತೆ ಮಾರ್ನಿಂಗಿಂದ ನಾನು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಮತ್ತು ಇದು ನಾವು ಬೆಳಗ್ಗೆ ಟೆಂಪಲ್ಗೆ ಹೋಗಿ ಮತ್ತು ನಾವು ವಾಪಸ್ ಬ್ಯಾಂಗ್ಳೂರಿಗೆ ಬರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಟೆಂಪಲ್ಗೆ ಹೋಗೋಕ್ಕೆ ಮತ್ತೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಸಂಜೆ ನೋಡಿದ್ದೀವಲ್ಲ, ಉಡುಪಿ ಕೃಷ್ಣನ ದೇವಸ್ಥಾನ ನೋಡಿದ್ದೀವಿ ಸಂಜೆ, ಮತ್ತೆ ಯಾಕೆ ಅಂತ ಅಂದ್ಕೊಂಡು ನಾವು ಶೃಂಗೇರಿಗೆ ಹೋಗಬೇಕಿತ್ತಲ್ಲ, ಅದಕ್ಕೆ ಅಲ್ಲಿಂದ ನಾವು ಮಾರ್ನಿಂಗ್ ಬೇಗ ಹೊರಟ್ವಿ. ಮತ್ತು ಇಲ್ಲಿ ಶೃಂಗೇರಿಲಿ ಟೆಂಪಲ್ ಕ್ಲೋಸ್ ಆಗುತ್ತೆ ಅಂತ ಅಂದ್ಕೊಂಡು ಮಾರ್ನಿಂಗ್ ಬೇಗ ನೈನ್ಗೆಲ್ಲ ನಾವು ಅಲ್ಲಿಂದ ಬಿಟ್ವಿ. ಸೊ ನಾವು ಅಲ್ಲಿಂದ ಉಡುಪಿ ಬಿಟ್ಟು ಟಿಫನ್ ಮಾಡಲಿಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ, ಕೃಷ್ಣ ಕುಟೀರಾಗೆ ಬಂದ್ವಿ.
ಮಂಗಳೂರು ಸ್ಟೈಲ್ ಟಿಫನ್ ಟ್ರೈ ಮಾಡೋಣ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡು ಕೊಟ್ಟೆ ಕಡುಬು ತೊಗೊಂಡ್ರು. ನಾನು ಆ್ಯಸ್ ಯೂಶ್ವಲ್ ಪಲಾವ್ ತೊಗೊಂಡೆ. Because taste ನೋಡಿ ಆಮೇಲೆ ತೊಗೊಳೋಣ ಅಂತ ಅಂದ್ಕೊಂಡು, ಮತ್ತೆ ಇಷ್ಟ ಆಗಲಿಲ್ಲ ಅಂತಂದರೆ ವೇಸ್ಟ್ ಮಾಡಬಾರ್ದಲ್ವ, ಅದಕ್ಕಾಗಿ. ನನ್ನ ಮಗಳು ನೀರು ದೋಸೆ ಆ್ಯಸ್ ಯೂಶ್ವಲ್ ಅವರಿಬ್ಬರದ್ದು ಅದೇನೇ. ಇವಳು ನೀರು ದೋಸೆ ತೊಗೊಂಡಿದ್ಲು, ಅವಳು ನೀರು ದೋಸೆ. ಲಾಸ್ಟಲ್ಲಿ ಮಿಲ್ಕ್ ಶೇಕ್ಸು, ಇವಳು ಜ್ಯೂಸ್ ತೊಗೊಂಡ್ಲು. ನಮ್ಮ ಅತ್ತೆ ಆ್ಯಸ್ ಯೂಶ್ವಲ್ ಇಡ್ಲಿ. ನಾವು ಅಲ್ಲೆಲ್ಲ ಟಿಫನ್ ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಮತ್ತೆ ಘಾಟ್ ಸೆಕ್ಷನ್ ಬಿಡಬೇಕಾಗಿತ್ತು. ಶೃಂಗೇರಿಗೆ ಹೋಗೋ ಕಾರಣ ಮತ್ತೆ ಲೇಟ್ ಆಗುತ್ತೆ, ಡಿಲೇ ಮಾಡಬಾರ್ದು ಅಂತ ಅಂದ್ಕೊಂಡು, ಯಾಕೆಂದರೆ ಟೆಂಪಲಲ್ಲಿ ಒನ್ ತರ್ಟಿಗೆ ಕ್ಲೋಸ್ ಆಗುತ್ತೆ ಶೃಂಗೇರಿಯಲ್ಲಿ, ಮತ್ತು ಸಂಜೆನೇ ಓಪನ್ ಆಗೋದು. ಮತ್ತು ನಾವು ಸಂಜೆವರೆಗೂ ಕಾಯ್ಕೊಂಡಿರೋದಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ನಾವು ಬ್ಯಾಂಗ್ಳೂರ್ಗೆ ವಾಪಸ್ ಬರಬೇಕು. ಅಲ್ಲೇ ಹಾಲ್ಟ್ ಆಗೋದಾದರೆ ಪರವಾಗಿಲ್ಲ, ಮತ್ತು ನಾವು ಬ್ಯಾಂಗ್ಳೂರ್ಗೆ ವಾಪಸ್ ಬರಬೇಕಾಗಿರೋ ಕಾರಣ ನಾವು ಆ ಟೈಮ್ಗೆ ರೀಚ್ ಆಗಿ ನಾವು ದೇವ್ರ ದರ್ಶನ ಮಾಡಿಕೊಂಡು ಮಧ್ಯಾಹ್ನ ನಾವು ಅಲ್ಲಿಂದ ಹೊರಡಲೇಬೇಕಾಗಿತ್ತು ಬ್ಯಾಂಗ್ಳೂರ್ಗೆ. ಎಲ್ಲ ಕಾರಲ್ಲಿ ನಿದ್ದೆ ಹೊಡಿತಾ ಇದ್ದಾರೆ. ನನ್ನ ಮಗಳಿಗಂತೂ ಘಾಟ್ ಸೆಕ್ಷನ್ಸ್ ಆಗೋದಿಲ್ಲ. ಸೊ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆದರೆ ಸಾಕು ನಿದ್ದೆ. ಅಟ್ಲೀಸ್ಟ್ ಏನೋ ಈ ಸತಿ ಚಿಕ್ಕವಳು ಸ್ವಲ್ಪ ಅದು ಇದು ಮಾತಾಡಿಕೊಂಡು ಅವಳ ಮೈಂಡನ್ನ ಡೈವರ್ಟ್ ಮಾಡಿಕೊಂಡು ಬಂದೆ. ಇದೇ ಥರನೇ ಅವಳಿಗೆ ಏನೂ ವಾಮಿಟ್ ಆಗ್ದಿರ ಆರಾಮಾಗಿ ಹಿಂಗೆ ಇದ್ದರೆ ಚೆನ್ನಾಗಿರುತ್ತೆ. ನಾನು ಅದೇ ಹೇಳಿದ್ನಲ್ಲ, ನನಗೆ ಈ ಸೈಡ್ ಬಂದರೆ ನನಗೆ ಇಲ್ಲಿನ ಪರಿಸರ ಅಂತೂ ತುಂಬಾ ಇಷ್ಟ. ಇಲ್ಲಿ ಆಗಿರ್ಬೋದು, ಹೊರನಾಡು ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು. ಬ್ಯಾಂಗ್ಳೂರಲ್ಲಂತೂ ಈಚೆ ಬಂದರೆ ಎದುರುಗಡೆ ಅಪಾರ್ಟ್ಮೆಂಟ್ಸ್ ನೋಡು, ಮನೆಗಳು ನೋಡು, ಗಾಡಿಗಳು ನೋಡು, ಬರೀ ಇದೇ ತಲೆನೋವು. ಅದೇ ಈ ಸೈಡು ಈ ಥರ ಏನಾದರೂ ಬಂದಾಗ ಈ ಪ್ರಕೃತಿ ನೋಡೋದೇ ಒಂಥರ ಸೊ ಒಂಥರ ಏನಂತಾರೆ, ಕಣ್ಣಿಗೆ ಒಂಥರ ತಂಪು ಕೊಡುತ್ತೆ. ನನಗಂತೂ ಅದೇ ಹೇಳಿದ್ನಲ್ಲ, ಇಲ್ಲಿ ಯಾರಾದರೂ ಬಂದು ಇರಮ್ಮ ಅಂತ ಅಂದ್ಬಿಟ್ರೆ ಸಾಕು, ನಾನು ಆರಾಮಾಗಿ ಇದ್ದುಬಿಡ್ತೀನಿ. ನನ್ನ ಹಸ್ಬೆಂಡ್ಗೆ ಅದನ್ನೇ ಹೇಳ್ತಾ ಇದ್ದೀನಿ, ನನ್ನ ಮಕ್ಳಿಗೆ ಮದುವೆ ಮಾಡಿಕೊಟ್ಮೇಲೆ ಈ ಥರ ಎಲ್ಲಾರು ಒಂದು ಕಡೆ ಹೋಗ್ಬಿಟ್ಟು ಆರಾಮಾಗಿ ಇದ್ಬಿಡೋಣ ಇಬ್ರು, ಬೆಂಗಳೂರದ್ದು ಈ ಕಡೆ ಇದೇ ಬೇಡ ಅಂತ ಅಂದ್ಬಿಟ್ಟು. ನಾವು ಶೃಂಗೇರಿಗೆ ಹೋಗ್ತಾ ಆನ್ the way ಇಲ್ಲಿ ಒಂದು ಇದರಲ್ಲಿ ಲೋಟಸ್ ಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಅದನ್ನು ಕಿತ್ಕೊಂಬರ್ತೀನಿ ಕಿತ್ಕೊಂಬರ್ತೀನಿ ಅಂತಿದ್ರು. ಅಲ್ಲಿಂದ ಬೇಡ ಅಂತ ಅಂದ್ಕೊಂಡು ನಾವು ಅಲ್ಲಿಂದ ಹೊರಟು ಬಂದ್ವಿ. ನಾವು ಅಲ್ಲಿಂದ ರೀಚ್ ಆಗೋಷ್ಟೊತ್ತಿಗೆ, ಶೃಂಗೇರಿ ರೀಚ್ ಆಗೋಷ್ಟೊತ್ತಿಗೆ ಕರೆಕ್ಟಾಗಿ ಹನ್ನೆರಡೂವರೆ ಆಗಿತ್ತು ಟೈಮು. ಅವತ್ತು ರಾಮನವಮಿ ಆಗಿರೋದ್ರಿಂದ ಅಲ್ಲಿ ಪೂಜೆಗಳೆಲ್ಲ ನಡೀತಾ ಇತ್ತು. ಮತ್ತು ದೇವಸ್ಥಾನದಲ್ಲಿ ಅಲಂಕಾರಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನನ್ನ ಹಸ್ಬೆಂಡ್ ಪಾರ್ಕ್ ಮಾಡಿ ಬರೋಷ್ಟರಲ್ಲಿ ನಮ್ಮ ಅತ್ತೆನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅವ್ರು ಕಾರ್ ಪಾರ್ಕ್ ಮಾಡ್ಲಿಕ್ಕೆ ಬರೋಕ್ಕೆ ಹೋದರು. ಸೊ ಅಲ್ಲಿಂದ ನಾವು ನಮ್ಮ ಅತ್ತೆನ ಕರ್ಕೊಂಬಂದ್ವಿ. Because ತುಂಬ ಬಿಸಿಲು ಮತ್ತು ಕಾಲು ಸುಡುತ್ತೆ, ಅವರು ಬೇಗ ಬೇಗ ನಡೆಯೋಕ್ಕಾಗೋದಿಲ್ಲ, ತುಂಬ ಸ್ವಲ್ಪ ನಿಧಾನ ನಡೆಯೋದು ಅಂತ ಅಂದ್ಕೊಂಡು ನಾನು ನನ್ನ ಮಕ್ಕಳು ನಮ್ಮ ಅತ್ತೆನ ಕರ್ಕೊಂಬಂದ್ವಿ. ಅವರು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೋದರು.
ಅಷ್ಟರಲ್ಲಿ ಇಲ್ಲಿ ನಾವು ರೀಚ್ ಆಗೋಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಪೂಜೆ ಮುಗ್ದೋಗಿತ್ತು. ಅಂತಂದರೆ ಇಲ್ಲಿ ಏನೋ ಸೈಡು ಎಲ್ಲ ಪೂಜೆ ಎಲ್ಲ ಮಾಡಿ ಇಲ್ಲಿ ಪೂಜೆ ಮಾಡಿದರು. ಅದು ನಾವು ಬರೋ ಅಷ್ಟರಲ್ಲೇ ಆಲ್ರೆಡಿ ಪೂಜೆ ಮುಗ್ದೋಗಿತ್ತು. Because ನಾನು ಹೇಳಿದ್ನಲ್ಲ, ನಾವು ರೀಚ್ ಆಗೋ ಅಷ್ಟರಲ್ಲೇ ಆಲ್ರೆಡಿ ಹನ್ನೆರಡೂವರೆ ಆಗಿತ್ತು. ಸೊ ಎಲ್ಲ ಪೂಜೆ ಎಲ್ಲ ಮುಗ್ದು ಎಲ್ಲ ಊಟಕ್ಕೆ ಹೋಗ್ತಾಯಿದ್ರು ಆಲ್ರೆಡಿ. ಸೊ ನಾವು ಅಲ್ಲೇ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಮತ್ತು ಅಲ್ಲಿಂದ ದೇವ್ರ ದರ್ಶನಕ್ಕೆ, ತಾಯಿ ದರ್ಶನ ಮಾಡಲಿಕ್ಕೋಸ್ಕರ ನನ್ನ ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾಯಿದ್ದೆ, ಎಲ್ಲರೂ ಒಟ್ಟಿಗೆ ಹೋಗಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು. ನಾವು ಈ ದೇವಸ್ಥಾನಕ್ಕೆ ಬಂದು ಬಹಳ ವರ್ಷ ಆಗೋಗಿತ್ತು, almost five to six years ಆಗೋಗಿತ್ತು ಅಂದ್ಕೊತೀನಿ. ಲಾಸ್ಟ್ ನಾವು ಬಂದಿದ್ದು ನಮ್ಮಮ್ಮ, ನನ್ನ ತಮ್ಮ ಅವ್ರ ಜೊತೆ ನಾವು ಲಾಸ್ಟ್ ಬಂದಿದ್ದು. ಆಲ್ಮೋಸ್ಟ್ ಅದೇ ಹೇಳಿದ್ನಲ್ಲ, ಫೈವ್ ಟು ಸಿಕ್ಸ್ ಇಯರ್ಸೇ ಆಗೋಗಿದೆ. ತುಂಬ ವರ್ಷ ಆದಮೇಲೆ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ನಾವು ಇಲ್ಲೇ ನನ್ನ ಹಸ್ಬೆಂಡ್ ಬಂದಮೇಲೆ ಒಳಗಡೆ ತಾಯಿ ದರ್ಶನ ಮಾಡಿದ್ವಿ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಳಗಡೆ ಕ್ಯಾಮ್ರಾ ಅಲೌ ಮಾಡದೇ ಇರೋ ಕಾರಣ ಅಲ್ಲಿ ಒಳಗಡೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಊಟಕ್ಕೆ ಹೊರಟ್ವಿ. ಊಟ ಮುಗಿಸ್ಕೊಂಡು ಬಂದ್ವಿ. ನಾವು ಊಟ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ already two o'clock two thirty ಆಗಿತ್ತು. ಸ್ವಲ್ಪ ರಶ್ಶೇ ಇತ್ತು, ಯಾಕಂದರೆ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ರಶ್ಶೇ. ಮತ್ತು ಅಲ್ಲಿಂದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ನಮಗೆ ಗೊತ್ತಿರಲಿಲ್ಲ, ಮರ್ತೋಗಿದ್ದೀನಿ. ನಾನು ಈ ಫುಲ್ ಕುರ್ತಾ ಮತ್ತು ಲೆಗಿನ್ಸ್ ಹಾಕಿದ್ದೀನಿ, ಏನು ಹಾಕಿದ್ದೀನಿ ಇದು ಅಲೌ ಮಾಡ್ತಾರೆ ಅಂತ ಅಂದ್ಕೊಂಡೆ, ಬಟ್ ದುಪ್ಪಟ್ಟ ಕಂಪಲ್ಸರಿ ಅಂತೆ. ನಮಗೆ ಮೇಲ್ ಬಿಡಲಿಲ್ಲ ದರ್ಶನ ಮಾಡಲಿಕ್ಕೆ, ಕೆಳಗಡೆಯಿಂದನೇ ದರ್ಶನ ಮಾಡಿದ್ವಿ. ನನ್ನ ಹಸ್ಬೆಂಡ್ ಪಂಚೆ ಹಾಕಿದ್ರು, ಬಚಾವಾದರು. ಅವ್ರು ಯಾವುದೇ ದೇವಸ್ಥಾನಕ್ಕೆ ಬಂದರೂ ಪಂಚೆ ಕ್ಯಾರಿ ಮಾಡ್ತಾರೆ. ಸೊ ಅವ್ರು ಮೇಲೆ ಹೋಗಿ ದರ್ಶನ ಮಾಡ್ಕೊಂಬಂದರು, ಅವರು ನಮ್ಮ ಅತ್ತೆ ಹೋಗಿ ದರ್ಶನ ಮಾಡ್ಕೊಂಬಂದರು. ನಾನು ನನ್ನ ಮಕ್ಕಳು ಇಬ್ಬರೂ ಕೆಳಗಡೆಯಿಂದ ದರ್ಶನ ಮಾಡಿದ್ವಿ. ದುಪ್ಪಟ್ಟ ಇಲ್ದಿರ ಅಲೌ ಮಾಡಲ್ವಂತೆ, ಅದು ನನಗೆ ಗೊತ್ತಿರಲಿಲ್ಲ. ಫುಲ್ ಹಾಕಿದ್ದೀವಲ್ಲ, ಸ್ಲೀವ್ಲೆಸ್ ಅಲೌ ಮಾಡಲ್ಲ ಅಂತ ಅಂದ್ಕೊಂಡೆ ನಾನು, ಫ್ರಾಕ್ಸು ಸ್ಲೀವ್ಲೆಸ್ ಅಲೌ ಮಾಡಲ್ಲ ಅಂತ. ಬಟ್ ಇದು ಅಲೌ ಮಾಡೋದಿಲ್ಲ ಅಂತ ಗೊತ್ತಿರಲಿಲ್ಲ, ಕಂಪಲ್ಸರಿ ದುಪ್ಪಟ್ಟ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, because ನನ್ನ ಥರ ಯಾರೂ ಮಿಸ್ಟೇಕ್ ಮಾಡಬೇಡಿ. ಎಲ್ಲೇ ಹೋದ್ರೂ ಈ ಥರ ಈ ಕಡೆ ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ದುಪ್ಪಟ್ಟ ನಿಮ್ಮ ಕೈಯಲ್ಲಿ ಕ್ಯಾರಿ ಮಾಡಿ. Because ಅಷ್ಟು ದೂರ ಹೋಗಿ ನೀವು ಅಂದರೆ ತಾಯಿ ದರ್ಶನ ಏನೋ ಚೆನ್ನಾಗೇ ಆಯಿತು, ಆದರೆ ಹತ್ರದಿಂದ ಆಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು. ರಶ್ ಇರೋದ್ರಿಂದ ಕೆಳಗಡೆಯಿಂದನೇ ವೆಯ್ಟ್ ಮಾಡಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಾವು ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ಬಿಟ್ಟು ನೆಕ್ಸ್ಟ್ ಹೊರಟಿದ್ದು ನಾವು ಬೆಂಗಳೂರು ಕಡೆಗೆ. ನಾವು ಬೆಂಗಳೂರಿಗೆ ಹೊರಡೋಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಮತ್ತು ನಮಗೆ ಇದು ನೆಲಮಂಗ್ಲ, ಹಾಸನ ಸೈಡ್, ಹಾಸನೆಲ್ಲ ಬಿಟ್ಟು ನೆನ್ ನೆಲಮಂಗ್ಲ ಈ ಕಡೆ ನಮಗೆ ಕುಣಿಗಲ್ಲೆಲ್ಲ ಟ್ರಾಫಿಕ್ ಆಗಿಬಿಡುತ್ತೆ. Because Sunday ಆ ಕಡೆಯಿಂದ ಮತ್ತೆ ವಾಪಸ್ ಬರೋರು ಇರ್ತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಹೊರಟ್ವಿ. ಆದರೂ ಸ್ವಲ್ಪ ನಿಧಾನನೇ ಆಯಿತು. ಯಾಕೆ ಅಂತಂದರೆ ಅಲ್ಲಲ್ಲಿ ಫೋಟೋಶೂಟ್ಸು, ಮತ್ತು ಅಲ್ಲಲ್ಲಿ ಸ್ಟಾಪ್ಸು, ಮತ್ತು ಅಲ್ಲಲ್ಲಿ ವಾಶ್ರೂಮ್ಸ್ಗೆ ಅದಕ್ಕೆ ಇದಕ್ಕೆ ಸ್ವಲ್ಪ ಡಿಲೇನೇ ಆಯಿತು. ಮತ್ತು ನಾವು ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಲ್ಲಲ್ಲಿ ನಿಲ್ಲಿಸ್ಕೊಂಡ್ವಿ. ಬಟ್ ಆದರೆ ಬ್ಯಾಡ್ ಲಕ್, ನಮಗೆ ಮಳೆ ಸ್ಟಾರ್ಟ್ ಆಗೋಯಿತು. ನಮಗೆ ಈ ರೂಟ್ ತೊಗೊಂಡಿದ್ದು ಚಿಕ್ಕಮಂಗ್ಳೂರು ಸೈಡಿಂದ ನಮಗೆ ರೂಟ್ ತೊಗೊಂಡಿದ್ದು. ನಾವು ಚಿಕ್ಕಮಂಗ್ಳೂರಲ್ಲಿ ನನ್ನ ಹಸ್ಬೆಂಡ್ ಹಂಗೂ ಅಂದರು, ಚಿಕ್ಕಮಂಗ್ಳೂರಿಂದ ರೂಟ್ ತೊಗೊಂಡಿದ್ದೆ ಅಂತಂದರೆ ಅಲ್ಲಿ ಹೋಗಿ ಹೋಗೋಣವಾ ಅಂತ. ಬಟ್ ನಮ್ಮ ಅತ್ತೆನ ಕರ್ಕೊಂಡು ಅಲ್ಲೆಲ್ಲ ಓಡಾಡ್ಲಿಕ್ಕೆ ಆಗೋದಿಲ್ಲ, ರಿಸ್ಕ್ ತೊಗೊಳೋದು ಬೇಡ ಅಂತ.
ವಾಪಸ್ ಮನೆಗೆ ಹೊರಟ್ವಿ.
ಹೋಯ್ತದ ಪಾಪ.
ಹೊಡ್ಕೊಂಡೆಲ್ಲ ಇತ್ತು.
ಕಾಲು
ಮನುಷ್ಯರಿಗೂ ಎದುರಿಸ್ತೀಯ, ಪ್ರಾಣಿಗಳು. ಅಮ್ಮ, ನೋಡ್, ಏನ್
ನೋಡಲ್ಲೈತೆ.
ಇಲ್ಲಿ ಕಾಫಿಗೆ ಬ್ರೇಕ್ ತೊಗೊಂಡಿದ್ದೀವಿ. ನಾನು ಹೇಳ್ದಂಗೆ ಚಿಕ್ಕ ಮಗಳಿಗೆ ಪ್ರಾಣಿಗಳು ಅಂತಂದರೆ ತುಂಬ ಇಷ್ಟ ಅಂತ ನಾನು ಹೇಳಿದ್ನಲ್ಲ.
ಸುಮ್ಮನೆ ಯುಕ್ತ ನೀನು.
ಇಲ್ಲೊಂದು ಬೆಕ್ಕಿದೆ ನೋಡಿ, ಅದನ್ನು ಬಿಡ್ತಾನೇ ಇಲ್ಲ ಅವಳು. ಆ ಬೆಕ್ಕು ಮರಿ ಎಲ್ಲಿ ಹೋದ್ರೂ ಅದ್ರ ಹಿಂದೆನೇ ಬಿದ್ದಿದ್ಲು. ಅದು ಎಲ್ಲಿ ಹೋಗೋಕ್ಕೂ ಬಿಡ್ತಾ ಇರಲಿಲ್ಲ, ಎಲ್ಲಿ ಬರೋಕ್ಕೂ ಬಿಡ್ತಾ ಇರಲಿಲ್ಲ. ಹಿಡ್ಕೊತೀನಿ ಹಿಡ್ಕೊತೀನಿ ಅಂತ ಇದ್ಲು. ಹಾಗೂ ನಾನು ಬೈದೆ, ಬೇಡ ಸುಮ್ಮನೆ ಯಾಕೆ ಅದು ಪರ್ಚಿದ್ರೆ ಅಥವಾ ಕಚ್ಚಿದ್ರೆ ಯಾಕೆ ಅಂತ ಅಂದ್ಕೊಂಡು ನಾನು ಬಿಡಲಿಲ್ಲ.
ಚಿಲ್ಲಿ ಸಾಸಮ್ಮ.
ಅಲ್ಲ, ಟೊಮೆಟೊ ಸಾಸು.
ಇಂಥವಾದರೆ ನೋಡಿ ಮಕ್ಳಿಗೆ ಚೆನ್ನಾಗಿ ಎಳೀತವೆ. ಇಂಥವೆಲ್ಲ ನಾವು ಹೇಳೋದೇ ಬೇಡ, ಆಟೋಮೆಟಿಕ್ಕಾಗಿ ಖಾಲಿ ಆಗುತ್ತೆ.
ನನಗ್ಯಾಕೋ ಅಲ್ಲೇನೋ ಕಾಫಿ ಏನೋ ಅಂತ ಇಷ್ಟ ಆಗಲಿಲ್ಲ ನನಗೆ. ನನ್ನ ಹಸ್ಬೆಂಡ್ ಪಾಪ ನನಗೋಸ್ಕರ ಅಂತ ಮತ್ತೆ ಇಲ್ಲೊಂದು ಕಡೆ ಕಾಫಿಗೋಸ್ಕರ ಸ್ಟಾಪ್ ಮಾಡಿದ್ರು. ಇಲ್ಲಿ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಕುಡಿದ್ಮೇಲೆ ಸ್ವಲ್ಪ ಮೈಂಡ್ ಫ್ರೆಶ್ಶು ಆಯಿತು, ರಿಲ್ಯಾಕ್ಸು ಆಯಿತು. ಇಲ್ಲಿ ಕಾಫಿ ಕುಡ್ಕೊಂಡು ಸ್ಟ್ರೈಟ್ ಅವೇ ಬ್ಯಾಂಗ್ಳೂರೇನೇ ಮತ್ತು ಕುಣಿಗಲ್ ಅಲ್ಲಿ ಊಟಕ್ಕೆ ನಿಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ಟ್ರೈಟ್ ಅವೇ ನಾವು ಇಲ್ಲಿಂದ ಹೊರಟ್ವಿ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಅಂದರೆ ಟ್ರಾವೆಲಿಂಗ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾ ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Thank you, thanks for watching.